ನಮಸ್ತೆ, Anvay Kitchen and Creationsಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನೋಡಿ ಈ ಥರ ಡಿಸೈನ್ ಇರುವಂತಹ ಬ್ಲೌಸ್ ಪೀಸನ್ನು ಬಳಸ್ಕೊಂಡು ತುರುಬಿಗೆ ಹಾಕುವಂಥ ದಿಂಡು ಅಥವಾ ಜಡೆಗೆ ಕೂಡ ಇದನ್ನ ಹಾಕ್ಕೊಳ್ಬೋದು. ಅದನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ನೋಡೋದಕ್ಕೂ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ನಾನಿಲ್ಲಿ ಬ್ಲೌಸ್ ಪೀಸನ್ನು ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದೀನಿ. ಸುಮಾರು ಒಂದು ಇಂಚಷ್ಟು ನಾನು ಬ್ಲೌಸ್ ಪೀಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಚಿಕ್ಕದಾಗಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೋದು. ಅದೇ ಥರ ದಾರಕ್ಕೆ ನೋಡಿ ಇಲ್ಲಿ ಮಣಿಯನ್ನು ಪೋಸ್ಕೊತಾ ಇದ್ದೀನಿ. ಸ್ವಲ್ಪ ದಾರವನ್ನು ಬಿಟ್ಕೊಂಡು ಒಂದು ನಾಟನ್ನು ಹಾಕಿ ಆನಂತರ ಮಣಿಯನ್ನು ಹಾಕಿ ಈಗ ಈ ಥರ ಪೋಣಿಸ್ಕೊತಾ ಇದ್ದೀನಿ. ಅದಾದ ನಂತರ ನಾವು ಇವಾಗ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ವ ಬ್ಲೌಸ್ ಪೀಸು, ಅದನ್ನು ಈ ರೀತಿ ನೋಡಿ ರನ್ನಿಂಗ್ ಸ್ಟಿಚ್ಚಲ್ಲಿ ಕರೆಕ್ಟಾಗಿ ಮಿಡ್ಲಿಗೆ ಬರೋ ರೀತಿ ಪೋಣಿಸ್ಕೊಳ್ಬೇಕು. ಬ್ಲೌಸ್ ಪೀಸನ್ನು ನಾನು ಕಟ್ ಮಾಡಿದ್ಮೇಲೆ ಇದು ಆ ಕಡೆ ಈ ಕಡೆ ಏನು ಸುಟ್ಕೊಂಡಿಲ್ಲ. ನೀವು ಬೇಕು ಅಂದರೆ ಆ ಥರ ಮಾಡ್ಕೊಳ್ಬೋದು. ಸುಟ್ ಸುಡೋದ್ರಿಂದಾಗಿ ನಿಮಗೆ ಅದು ಯಾ ಚೆನ್ನಾಗಿರುತ್ತೆ, ಅಂದರೆ ದಾರಗಳು ಕಿತ್ಕೊಂಬರಲ್ಲ, ಚೆನ್ನಾಗಿರುತ್ತೆ. ನಾನಿವತ್ತೇನು ಆ ರೀತಿ ಮಾಡಿಲ್ಲ, ಡೈರೆಕ್ಟಾಗಿ ಹಾಗೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಫುಲ್ಲು ಪೋಣಿಸ್ಕೊಳ್ಬೇಕಾಗತ್ತೆ. ನೋಡಿ, ರನ್ನಿಂಗ್ ಸ್ಟಿಚ್ಚಲ್ಲಿ ಈ ರೀತಿ ಮಾಡ್ಕೊಂಬರಬೇಕು. ಇದೇ ರೀತಿ ನೀವು ಒಂದೇ ಕಲರಲ್ಲಿ ಕೂಡ ಮಾಡ್ಕೊಳ್ಬೋದು, ಅಥವಾ ಡ್ರೆಸ್ಸಿಗೆ ಸ್ಯಾರಿಗೆ ಮ್ಯಾಚಿಂಗ್ ಆಗೋ ಥರ ಕೂಡ ಮಾಡ್ಕೊಳ್ಬೋದು, ಕಲರ್ ಕಲರ್ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಎರಡು ಕಲರ್ ಬ್ಲೌಸ್ ಪೀಸನ್ನು ಕಟ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಪೋಣಿಸ್ಕೊಂಡಿದ್ದಾದಮೇಲೆ ಸೂಜಿಗೆ ಫುಲ್ ಒಂದು ಸತಿ ಒಂದು ಲೈನ್ ಫುಲ್ ಪೋಣಿಸ್ಕೊಂಡು ಆನಂತರ ಸ್ವಲ್ಪ ಟ್ವಿಸ್ಟ್ ಮಾಡ್ತಾ ಮಾಡ್ತಾ ಈ ಥರ ದಾರದೊಳಗೆ ತೋರಿಸ್ಕೊಳ್ಳಿ. ಆನಂತರ ಈ ರೀತಿ ನೋಡಿ ಮಾಡಿಕೊಂಡ್ರೆ ಆಯಿತು. ಫಸ್ಟಿಗೆ ಒಂದು ಕಟ್ಟಲಿಕ್ಕೆ ನಮಗೆ ದಾರ ಬೇಕಲ್ವ, ಒಂದು ಸ್ವಲ್ಪ ದಾರವನ್ನು ಬಿಟ್ಕೊಂಡು ಆನಂತರ ಈ ರೀತಿ ಪೋಣಿಸ್ಕೊಳ್ಬೇಕು. ಅದಾದ ನಂತರ ಮಣಿಯನ್ನು ಹಾಕ್ಕೊಂಡಿದ್ದೀನಿ. ಮಣಿಯನ್ನು ಅಷ್ಟೇ, ನಿಮಗೆ ಮಣಿ ಬೇಡ ಬರೇ ಬ್ಲೌಸ್ ಪೀಸಲ್ಲಿ ಮಾಡ್ಕೊತೀನಿ ಆದರೂ ಕೂಡ ಮಾಡ್ಕೊಳ್ಬೋದು. ಮಿಡ್ಲಲ್ಲಿ ಒಂದೊಂದು ಮಣಿ ಹಾಕ್ಕೊಂಡು ನಾನು ಈ ರೀತಿ ಟೈಟಾಗಿ ನೋಡಿ ಮಾಡ್ತಾಯಿದ್ದೀನಿ. ಇದು ಜಡೆ ಕಟ್ಟಲಿಕ್ಕೂ ಚೆನ್ನಾಗಿ ಕಾಣುತ್ತೆ ಮೇಲ್ಗಡೆಗೆ. ಅದೇ ರೀತಿ ನೀವು ತುರುಬಿ ಕೂಡ ತುರುಬಿನ ಮೇಲೆ ಹಾಕಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ಪೀಸಲ್ಲಿ ಮಾಡಿದ್ದೀರಾ ಅಂತ ಸ್ವಲ್ಪ ಕೂಡ ಗೊತ್ತಾಗಲ್ಲ. ಪ್ಲೈನ್ ಬ್ಲೌಸ್ ಪೀಸಲ್ಲಿ ಮಾಡೋದಕ್ಕಿಂತ ಇದರ ಡಿಸೈನ್ ಬ್ಲೌಸ್ ಪೀಸಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈ ರೀತಿ ನಾನು ಎಲ್ಲವನ್ನು ಕೂಡ ಪೋಣಿಸ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಉದ್ದ ಬೇಕು ನೋಡ್ಕೊಂಡು ಪೋಣಿಸ್ಕೊಳ್ಳಿ. ನೋಡಿ, ಇನ್ನೊಂದು ಗ್ರೀನನ್ನು ಹಾಕಿದ್ರೆ ನೋಡಿ ರೆಡಿ ಆಗೇ ಬಿಡ್ತು. ತುಂಬ ಟೈಮ್ ಕೂಡ ಹಿಡಿಯಲ್ಲ. ಫಂಕ್ಷನ್ಗಳೆಲ್ಲ ಇದ್ದಾಗ ನಾವು ಬೇಕು ಅಂತ ಸೀರೆ ಮ್ಯಾಚಿಂಗ್ ಈ ಥರದನ್ನು ಮಾಡ್ಕೊಳ್ಬೋದು. ಇವಾಗ ಒಂದು ಮಣಿಯನ್ನು ಪೋಣಿಸ್ಕೊಂಡು ಮತ್ತೆ ಒಂದು ನಾಟನ್ನು ಹಾಕ್ಕೊಂಡು ಸ್ವಲ್ಪ ದಾರವನ್ನು ಬಿಟ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಆ ಕಡೆ ಈ ಕಡೆ ಸ್ವಲ್ಪ ದಾರವನ್ನು ನಾನು ಬಿಟ್ಕೊಂಡಿದ್ದೀನಿ. ಇವಾಗ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೋಡಿ ತುರುಬಿಗೆ ಅಥವಾ ಜಡೆಗೆ ಇದನ್ನು ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಇದೇ ರೀತಿ ರಿಬ್ಬನ್ನಲ್ಲಿ ಕೂಡ ಮಾಡಿ ತೋರಿಸಿದ್ದೀನಿ, ಅದನ್ನು ಕೂಡ ನೀವು ನಮ್ಮ ಚಾನಲಲ್ಲಿ ಸಿಗತ್ತೆ, ನೋಡ್ಬೋದು.
ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಅನ್ವಯ್ ಕಿಚನ್ ಆ್ಯಂಡ್ ಕ್ರಿಯೇಷನ್ಸ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.